ಹಾಯ್, ನಮಸ್ತೆ ಎಲ್ರಿಗೂ. ಸವಿರುಚಿಯ ಆಟ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ರಾಗಿಯಿಂದ ರಾಗಿ ಹಾಲ್ಬಾಯಿ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾದಂಥ ರಾಗಿ ಹಾಲ್ಬಾಯಿ. ನಮಗೆ ಹೋಟ್ಲಿಗೆಲ್ಲ ಹೋದರೆ ಇಷ್ಟು ರುಚಿಯಾಗಿರುವಂಥ ಹಾಲ್ಬಾಯಿ ಸಿಗೋದೇ ಇಲ್ಲ. ಮನೆಯಲ್ಲೇ ನಾವು ಯಾವ ರೀತಿಯಾಗಿ ತುಂಬ ರುಚಿಯಾದಂಥ ಹಾಲ್ಬಾಯಿನ ನಾವು ಮಾಡ್ಕೋಬೋದು. ಅದು ರಾಗಿಯಿಂದ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು, ಎಲ್ಲರೂ ತಿನ್ಬೋದು. ಮಕ್ಳಿಗೂ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಚೆನ್ನಾಗಿ ಬಂದಿದೆ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪಷ್ಟು ರಾಗಿನ ತೊಗೊಂಡಿದ್ದೀನಿ. ಒಂದು ಬೌಲ್ ಅಳತೆನಲ್ಲಿ ನಾನು ಒಂದು ಬೌಲ್ ರಾಗಿನ, ಕ್ಲೀನ್ ಆಗಿರುವಂಥ ರಾಗಿ, ನಾವು ರಾಗಿ ಮಿಲ್ ಮಾಡ್ಸೋಕೆ ಹೋದಾಗ ಒಂದು ಎರಡು ಕೆ ಜಿ ಎತ್ತಿಟ್ಕೊಂಬಂದ್ಬಿಟ್ರೆ ಸಾಕು. ಕ್ಲೀನ್ ಆಗಿರುವಂಥ ರಾಗಿನ ಮನೆಯಲ್ಲಿ ಕ್ಲೀನ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತಲ್ವ ರಾಗಿನ. ಅದರಿಂದ ಇವಾಗ ನಾನು ಒಂದು ಕಪ್ ರಾಗಿ ಹಾಕ್ಕೊಂಡು ಇದಕ್ಕೆ ನೀರು ಹಾಕ್ಕೊಂಡು ನೀಟಾಗಿ ಒಂದು ಐದರಿಂದ ಆರು ಬಾರಿನಾದರೂ ನಾವು ರಾಗಿನ ತೊಳ್ಕೊಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಒಟ್ಟೆಲ್ಲ ಬರುತ್ತೆ ರಾಗಿನಲ್ಲಿ ಯಾವಾಗಲೂ ಅಷ್ಟೇ. ಇದೆಲ್ಲ ನೀಟಾಗಿ ಹೋಗುವಾಗೆ ನಾವು ಒಂದು ಐದರಿಂದ ಆರು ಸಾರಿ ತೊಳೆದು ಈ ರೀತಿಯಾಗಿ ಇಟ್ಕೋಬೇಕು. ನೋಡಿ, ಕ್ಲೀನಾಗಿ ತೊಳೆದಿದ್ದೀನಿ. ಇದಕ್ಕೆ ನಾವು ಮುಳುಗುವಷ್ಟು ನೀರು ಹಾಕ್ಕೊಂಡು ಇದನ್ನು ನಾವು ಎಂಟರಿಂದ ಹತ್ತು ಗಂಟೆಗಳ ಕಾಲ ನೆನೆಯೋಕೆ ಇಡಬೇಕಾಗುತ್ತೆ. ಎಂಟರಿಂದ ಹತ್ತು ಗಂಟೆಗಳ ಕಾಲನಾದರೂ ಇಡಬೇಕು ಕಡಿಮೆ ಅಂದರೆ ರಾಗಿನ ನೆನೆಯೋದಕ್ಕೆ. ನೆಂದರೆ ಏನು ಇದು ಸಾಫ್ಟ್ ಆಗಲ್ಲ, ಮುಟ್ಟಿದ್ರೆ ರಾಗಿ ಥರನೇ ಇರುತ್ತೆ, ಗಟ್ಟಿನೇ ಇರುತ್ತೆ. ಆದರೆ ರುಬ್ಬಿದಾಗ ಹಾಲು ಬರುತ್ತೆ. ನೋಡಿ, ಈ ರೀತಿಯಾಗಿ ನೆಂದಿದೆ. ನಾನಿವಾಗ ನೀರೆಲ್ಲ ಬಸ್ಬಿಟ್ಟು ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ಮಿಕ್ಸಿ ಜಾರ್ಗೆ ರಾಗಿನ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರಾಗಿ ಪೂರ್ತಿಯಾಗಿ ನೆಂದಿರೋದನ್ನು ನಾನು ಇದಕ್ಕೆ ಒಂದು ಕಪ್ ನೀರು ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಮೊದಲು ನಾನು ಒಂದು ಕಪ್ ಹಾಕ್ಕೊಂಡು ರುಬ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಒಂದು ಪಾತ್ರೆಗೆ ಒಂದು ಬಟ್ಟೆ ಕಟ್ಕೋತೀನಿ. ಬಟ್ಟೆ ಕಟ್ಕೊಂಡು ಇದನ್ನು ನೀಟಾಗಿ ಬಟ್ಟೆನಲ್ಲಿ ಸೋಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಬಟ್ಟೆ ಮೇಲೆ ಹಾಕ್ಕೊಂಡು ನಾವು ರುಬ್ಬಿರುವಂಥ ರಾಗಿನ ಹಾಲು ತೆಕ್ಕೊಳ್ಳೋಣ. ನೀಟಾಗಿ ಬರುತ್ತೆ. ಸ್ವಲ್ಪ ತೆಳ್ಳಗಿರೋ ಬಟ್ಟೆ ಆದರೆ ನೀಟಾಗಿ ಹಾಲು ಬರುತ್ತೆ. ಈ ಥರ ತೆಳ್ಳಗಿರೋ ಬಟ್ಟೆನಲ್ಲಿ ಹಾಕ್ಕೊಂಡು ನಾನು ಹಾಲನ್ನ ತೆಕ್ಕೊಂಡಿದ್ದೀನಿ. ಒಂದ್ಸಲಿ ತೆಕ್ಕೊಂಡಿದ್ದೀನಿ. ಅದೇ ಹಿಟ್ಟನ್ನು ಇವಾಗ ರಾಗಿ ಎಲ್ಲ ಏನು ರುಬ್ಕೊಂಡಿದೆ ಇದೇ ಇದು ಹಿಟ್ಟನ್ನು ಹಾಕ್ಕೊಂಡು ನಾನು ಇನ್ನೂ ಒಂದು ಕಪ್ ನೀರು ಹಾಕ್ಕೊಂಡು ಇನ್ನೊಂದ್ಸಲಿ ರುಬ್ಕೊಂಬರ್ತೀನಿ. ಇದೇ ಥರ ನಾನು ಮೂರು ಸಾರಿ ರಾಗಿನ ರುಬ್ತೀನಿ. ಮೂರು ಸಲ ರಾಗಿನ ರುಬ್ಬಿ ನಾನು ಹಾಲು ತಗೋತೀನಿ. ಇದಕ್ಕೆ ಒಟ್ಟು ನಾನು ಮೂರುವರೆ ಕಪ್ಪಷ್ಟು ನೀರನ್ನು ಉಪಯೋಗಿಸಿದ್ದೀನಿ. ಮೂರುವರೆ ಕಪ್ ನೀರು, ಒಂದು ಕಪ್ಪು ರಾಗಿ. ಇಷ್ಟಾಗಿದೆ ರಾಗಿಗೆ. ಇವಾಗ ಇದನ್ನು ನಾವು ಒಂದು ಸೈಡ್ಗೆ ಎತ್ತಿಟ್ಬಿಡೋಣ. ಸೈಡ್ಗೆ ಎತ್ತಿಟ್ಬಿಡೋಣ. ನೋಡಿ, ರಾಗಿ ಹಿಟ್ಟು ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಒಟ್ಟು ಇದು ಇದು ಮತ್ತೆ ನಾವು ರುಬ್ಬು ತೆಗೆದ್ರೂ ಇದರಲ್ಲಿ ಹಾಲು ಬರೋದಿಲ್ಲ. ಅದರಿಂದ ನಾವು ಇದನ್ನು ಆಚೆ ಹಾಕ್ಬಿಡೋಣ. ಹಳ್ಳಿನಲ್ಲಾದರೆ ದನ ಕರಿಗೆಲ್ಲ ಹಾಕ್ಬೋದು, ಹಸು ಕರುಗಳಿಗೆಲ್ಲ. ಇಲ್ಲಿ ಏನು ಮಾಡೋಕ್ಕಾಗಲ್ಲ. ಇವಾಗ ನಾನು ಹಸಿ ಕಾಯಿ ತುರಿ ತೊಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ರಾಗಿ ತೊಗೊಂಡಿದ್ದೀನೋ ಇದೇ ಕಪ್ಪಲ್ಲಿ ನಾನು ಅಳತೆನಲ್ಲಿ ಒಂದು ಕಪ್ಪು ಹಸಿ ಕಾಯಿ ತುರಿ, ಅಂದರೆ ನಾವು ಇವಾಗ ಒಡೆದು ಕಾಯಿನ ತುರಿದು ತೊಗೊಂಡಿರುವಂಥ ತೆಂಗಿನಕಾಯಿ ತುರಿ. ನಾವು ತುರಿದೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಹಾಲು ಚೆನ್ನಾಗಿ ಬರಲ್ಲ.
ಅದರಿಂದ ನಾವು ಇವಾಗ ತಾನೇ ಒಡೆದು ತುರಿದು ತೊಗೊಂಡಿರುವಂಥ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ನಾವು ಎಲ್ಲದನ್ನು ಒಂದೇ ಕಪ್ ಅಳತೆನಲ್ಲಿ ತಗೋತಾ ಇದ್ದೀವಿ ಇಲ್ಲಿ. ಇವಾಗ ಇದಕ್ಕೆ ಈ ಕಾಯಿ ತುರಿಗೆ ನಾನು ಒಂದು ಕಪ್ಪು ನೀರು ಹಾಕ್ಕೊಂಡು ರುಬ್ಕೊಂಡು ಮತ್ತು ಒಂದು ತೆಳ್ಳಗಿರೋ ಬಟ್ಟೆನಲ್ಲಿ ಹಾಕ್ಕೊಂಡು ಹಾಲನ್ನ ತೆಗಿತಾ ಇದ್ದೀನಿ. ರಾಗಿ ಹಾಲನ್ನ ಯಾವ ರೀತಿ ನಾವು ತೆಗೆದ್ವಿ ಅದೇ ರೀತಿಯಾಗಿ ಕಾಯಿ ಹಾಲನ್ನು ಕೂಡ ತೆಗಿಬೇಕಾಗುತ್ತೆ. ಇವಾಗ ಒಂದು ಕಪ್ ಕಾಯಿ ತುರಿಗೆ ನಾವು ಮೂರು ಕಪ್ ನೀರನ್ನು ಉಪಯೋಗಿಸ್ಕೋಬೋದು. ರಾಗಿಗೆ ಮೂರುವರೆ ಕಪ್ಪು, ಕಾಯಿ ತೆಂಗಿನಕಾಯಿಗೆ ನಾವು ಮೂರು ಕಪ್ಪು ಹಾಲನ್ನ ಉಪಯೋಗ ನೀರನ್ನು ಉಪಯೋಗಿಸ್ಕೋಬೋದು. ಇವಾಗ ನೋಡಿ, ಇದನ್ನು ಮೂರು ಸರಿ ಇದೇ ರೀತಿಯಾಗಿ ನಾನು ತೆಗೆದಿದ್ದೀನಿ ಹಾಲು. ಮೂರು ಸರಿ ಆದಮೇಲೆ ನಾವು ತೆಗಿತೀವಿ ಅಂತ ಹೋದರೆ ಅದು ಹಾಲು ಬರಲ್ಲ, ಬರೀ ಒಟ್ಟಿರುತ್ತೆ, ಅದು ಬರೀ ನೀರು ಹಾಗೆ ಬರುತ್ತೆ ರುಬ್ಬಿದ್ರು. ಇದು ಮೂರನೇ ಸಲ ಹಾಕೋತಾ ಇದ್ದೀನಿ ನಾನು. ನೋಡಿ, ಈಗಲೇ ಆಗಲೇ ನೀರು ಥರ ಕಾಣಿಸ್ತಾ ಇದೆ ನೋಡಿ, ಈ ಥರ ಆಗಿದೆ. ಇದೊಂದು ಸಲ ನಾವು ತೆಗೆದ್ಬಿಡೋಣ. ಮೂರು ಸಲ ಹಾಲನ್ನ ತಕ್ಕೊಂಡಿದ್ದೀನಿ ನಾನು ತೆಂಗಿನಕಾಯಿ ತುರಿಯಿಂದ. ಒಟ್ಟನ್ನು ತೋರಿಸ್ತೀನಿ ನೋಡಿ ಯಾವ ರೀತಿ ಇರುತ್ತೆ ಒಟ್ಟು ಅಂತ. ಇವಾಗ ನೋಡಿ, ನೀರು ನೀರು ಥರನೇ ಬೀಳ್ತಾ ಇದೆ, ಹಾಲು ಅಷ್ಟು ಗಟ್ಟಿ ಇಲ್ಲ. ನಾನು ಮೂರು ಸಲ ಹಾಲನ್ನ ತೆಗ್ದಾಯ್ತು. ಇವಾಗ ಒಟ್ಟು ನೋಡಿ, ಇದನ್ನು ರುಬ್ಬಿದ್ರು ಇದರಿಂದ ಹಾಲು ಬರೋದಿಲ್ಲ, ಇದು ಅಷ್ಟೇ ವೇಸ್ಟ್ ಇದು. ಇವಾಗ ಕಾಯಿ ತುರಿನೂ ಕೂಡ ನಾವು ಹಾಲು ತಗೊಂಡಾಯ್ತು, ರಾಗಿಯಿಂದನೂ ಹಾಲು ತೆಗ್ದಾಯ್ತು. ಒಟ್ಟು ನಮಗೆ ಆರೂವರೆ ಗ್ಲಾಸಷ್ಟು ಹಾಲಾಗಿದೆ. ನಾವಿವಾಗ ರಾಗಿ ಹಾಲು ಜೊತೆಗೇನೆ ಕಾಯಿ ಹಾಲನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇದೆರಡೂ ಮಿಕ್ಸ್ ಆದಮೇಲೆ ನಾನು ಇದಕ್ಕೆ ಬೆಲ್ಲ ಹಾಕೋತೀನಿ. ಈಗ ನಾವು ಯಾವ ಬಟ್ಲಲ್ಲಿ ನಾವು ರಾಗಿ ತೊಗೊಂಡಿದ್ದೀವಿ ಮತ್ತು ಕಾಯಿ ತುರಿ ತೊಗೊಂಡಿದ್ದೀವಿ, ಇದೇ ಬಟ್ಲಲ್ಲಿ ನಾನು ಎರಡು ಬಟ್ಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಾವಿವಾಗ ಕಾಯಿ ತುರಿ ಒಂದು ಬಟ್ಲು, ರಾಗಿ ಒಂದು ಬಟ್ಲು ಅಂದಮೇಲೆ ಎರಡು ಬಟ್ಲು ಬೆಲ್ಲ ತೊಗೋಬೇಕಾಗುತ್ತೆ. ಈಗ ಎರಡು ಬಟ್ಲು ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಏನಾದರೂ ಬೆಲ್ಲದಲ್ಲಿ ಈ ಕಲ್ಲು ಅಥವಾ ಗಲೀಜೆಲ್ಲ ಇರುತ್ತೆ ಅಂದರೆ ತುಂಬಾ ಕರಗೋವರೆಗೂ ಈ ರೀತಿಯಾಗಿ ನಾವು ತಿರುಗಿಸ್ಕೊಂಡು ಬೆಲ್ಲ ಕರಗಿದ್ಮೇಲೆ ಸೋಸ್ಕೊಂಡು ಇದನ್ನು ನಾವು ಬೇಯಕ್ಕಿಡ್ಬೋದು. ನಾನಿವಾಗ ಒಂದು ದಪ್ಪ ತಲ ಇರುವಂಥ ಪಾತ್ರೆ, ಅಂದರೆ ಗಟ್ಟಿ ಪಾತ್ರೆ, ಈಗ ನಮಗೆ ತೆಳ್ಳಗಿರೋ ಪಾತ್ರೆ ಆದರೆ ಸೀದೋಗ್ಬಿಡುತ್ತೆ, ನಾವು ಹಾಲು ಬಾಯಿ ಮಾಡಬೇಕಾದ್ರೆ ಸೀದೋಗ್ಬಿಡುತ್ತೆ, ಯಾವಾಗಲೂ ತಲೆ ಹಿಡಿತಾ ಇರುತ್ತೆ. ಅದರಿಂದ ನಾವು ಸ್ವಲ್ಪ ದಪ್ಪ ತಳ ಇರುವಂಥ ಪಾತ್ರೆನ ಇಟ್ಕೊಂಡು ನಾನು ಇದಕ್ಕೆ ಕಾಯಿ ಹಾಲನ್ನು ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ರಾಗಿ ಹಾಲನ್ನು ಮತ್ತು ಕಾಯಿ ಹಾಲನ್ನೆಲ್ಲದನ್ನು ನಾನಿದು ಈ ಪಾತ್ರೆಗೆ ಸೇರಿಸ್ಕೊಂಡು ಸ್ಟವ್ ಮೇಲೆ ಇಟ್ಕೊಂಡು ಸ್ಟವ್ ಹಚ್ಕೊಂಡಿದ್ದೀನಿ. ಇವಾಗ ಹೈ ಫ್ಲೇಮಲ್ಲಿ ನಾವು ಒಂದು ಐದರಿಂದ ಹತ್ತು ನಿಮಿಷ ಈ ರೀತಿಯಾಗಿ ಕೈ ಆಡಿಸ್ತಾ ಬರೋಣ. ಕೈ ಬಿಡಬಾರ್ದು, ನಾವು ಕೈ ತಿರುಗಿಸ್ತಾನೆ ಇರಬೇಕು ಯಾವಾಗ್ಲೂ, ಇಲ್ಲಾಂದರೆ ಗಟ್ಟಿ ಆಗ್ಬಿಡುತ್ತೆ. ಅದರಿಂದ ಅಷ್ಟರಲ್ಲಿ ನಾನು ಒಂದು ತಟ್ಟೆ ತೊಗೊಂಡು ತಟ್ಟೆಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸವರಿ ಇಟ್ಕೊಂಬಿಡೋಣ. ತಟ್ಟೆಗೆ ತುಪ್ಪ ಸವರಿ ಇಟ್ಕೊಂಬಿಡೋಣ. ಆಮೇಲೆ ನಾವು ಹಾಲು ಬಾಯಿ ಮಾಡಿದಾಗ ಇದಕ್ಕೆ ಹಾಕೋಬೇಕಾಗುತ್ತಲ್ವ, ಅದಕ್ಕೆ ಇವಾಗಲೇ ತುಪ್ಪ ಸವರಿ ಇಟ್ಕೊಂಬಿಡೋಣ. ಇವಾಗ ನೋಡಿ, ಇನ್ನೇನು ಕುದಿಯೋ ಹಂತಕ್ಕೆ ಬರ್ತಾ ಇದೆ ರಾಗಿ ಹಾಲು, ಕುದಿಯೋ ಹಂತಕ್ಕೆ ಬರ್ತಾ ಇದೆ. ನಮಗೆ ಕುದಿಯುತ್ತೆ ಅಂತ ಶುರು ಕುದಿಯೋಕ್ಕೆ ಶುರುವಾಗುತ್ತಲ್ಲ, ಆವಾಗ ನಾವು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು, ನಾವು ಸ್ಟವ್ ಹತ್ರನೇ ಇರ್ತೀವಲ್ವ, ಹೈ ಫ್ಲೇಮ್ ಬೇಕಾ ಮೀಡಿಯಮ್ ಫ್ಲೇಮ್ ಬೇಕಾ ನೋಡಿಕೊಂಡು ನಾವು ಸ್ಟವ್ನ ಉರಿನ ಅಡ್ಜಸ್ಟ್ ಮಾಡ್ಕೋತಾ ಹೋಗಬೇಕಾಗುತ್ತೆ. ಆದರೆ ಕೈ ಬಿಡದೆ ತಿರುಗಿಸ್ತಾ ಇರಬೇಕು. ಇವಾಗ ನಾನು ಇದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕೋತಾ ಇದ್ದೀನಿ. ಮನೆಯಲ್ಲೇ ಮಾಡ್ಕೊಂಡಿರುವಂಥ ಏಲಕ್ಕಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ನೀವು ಏಲಕ್ಕಿ ಪೌಡ್ರು ಹಾಕ್ಕೊಂಡ್ರೆ ಬಾಯಿಗೆ ಸಿಗುತ್ತೆ ಅನ್ನೋ ಥರ ಆದರೆ ತೆಂಗಿನಕಾಯಿ ಅಥವಾ ರಾಗಿ ರುಬ್ಕೋತೀವಲ್ವ, ಆವಾಗ ನಾವು ಒಂದು ಐದಾರು ಏಲಕ್ಕಿ ಕಾಯಿನ ಇದಕ್ಕೆ ಹಾಕ್ಕೊಂಡು ರುಬ್ಕೊಂಡು ಹಾಲು ತೆಕ್ಕೋಬೋದು. ನೋಡಿ, ನಾನು ಹಂತ ಹಂತವಾಗಿ ಯಾವ ಥರ ಚೇಂಜ್ ಆಗುತ್ತೆ ರಾಗಿ ಹಾಲು ಅಂತ ತೋರಿಸ್ತಾ ಇದ್ದೀನಿ. ಇಷ್ಟೊತ್ತು ತೆಳ್ಳಗಿತ್ತು, ಇವಾಗ ಗಟ್ಟಿ ಆಗ್ತಾ ಬರ್ತಾ ಇದೆ. ಇವಾಗ ನೋಡಿ ಮಳ್ತಾ ಇದೆ. ನಾನು ಎಲ್ಲವುದು ಪೂರ್ತಿ ವೀಡಿಯೋ ಹಾಕೋಕ್ಕೋದ್ರೆ ಒಂದು ಗಂಟೆ ಒಂದೂವರೆ ಗಂಟೆಯಷ್ಟು ಟೈಮು ಹಿಡಿದ್ಬಿಡುತ್ತೆ. ಅದರಿಂದ ನಾನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಮಳ್ಳೋ ಹಂತಕ್ಕೆ ಬಂದಿದೆ. ಈ ರೀತಿಯಾಗಿ ಗಟ್ಟಿ ಆದಮೇಲೆ ಮಳ್ಳೋ ಹಂತಕ್ಕೆ ಬರುತ್ತೆ. ಉಕ್ಬಿಡುತ್ತೇನೋ ಅನ್ನೋ ಥರ ಮಳ್ಳುತ್ತೆ ಇದು, ತೆಳ್ಳಗಿರುತ್ತಲ್ವ, ಅದಕ್ಕೆ ಇದಕ್ಕೇನು ಗಟ್ಟಿ ಆಗಲ್ಲ ಅನ್ನೋ ಥರ ಏನಿಲ್ಲ. ನೋಡಿ, ಈ ರೀತಿಯಾಗಿ ನಾವು ಕುದಿಸ್ತಾ ಬರಬೇಕು. ಯಾವಾಗಲೂ ನಾವು ಸ್ಟವ್ ಮುಂದೆನೇ ಇರಬೇಕಾಗುತ್ತೆ, ತಿರುಗಿಸ್ಕೋತಾನೇ ಇರಬೇಕಾಗುತ್ತೆ. ಇನ್ನೇನು ಈ ಥರ ಗಟ್ಟಿ ಆದಾಗ ನಾವು ಎರಡು ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೋತೀನಿ. ತುಪ್ಪ ನೀವು ಜಾಸ್ತಿ ಬೇಕಂದ್ರೂ ಹಾಕ್ಕೋಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಏನಿಲ್ಲ ಅಂದರೂ ಐದರಿಂದ ಆರು ಸ್ಪೂನ್ವರೆಗೂ ತುಪ್ಪನ ಹಾಕ್ಕೋಬೋದು. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಕೈ ಬಿಡದೆ ತಿರುಗಿಸ್ಕೋತಾ ಇದ್ದೀನಿ. ಕುದೀತಾ ಇದೆ, ಆದರೆ ಇನ್ನೂ ನಮಗೆ ಹಾಲು ಬಾಯಿ ಅದಕ್ಕೆ ಬಂದಿಲ್ಲ. ಇದು ಈ ಥರ ನೋಡ್ಕೋತಾ ಇದ್ರೆ ನಮಗೆ ಸ್ಟ್ರೆಚ್ಚರ್ ಯಾವ ಥರ ಬರುತ್ತೆ ಅಂದರೆ ಲೇಯರ್ ಲೇಯರ್ ಥರ ಬೀಳುತ್ತೆ. ಆ ಥರ ಇನ್ನೂ ಬೀಳ್ತಾ ಇಲ್ಲ, ಲೈನಿಗೆ ಬೀಳ್ತಾ ಇದೆ. ಅದರಿಂದ ನಾವು ನೋಡಿ ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ಹಂತ ಹಂತವಾಗಿ ತೋರಿಸ್ತೀನಿ ನೋಡಿ ಯಾವ ಥರ ಗಟ್ಟಿ ಆಗ್ತಾ ಇರುತ್ತೆ ಇದು ಅಂತ. ನೋಡಿ ಇವಾಗ ಯಾವ ಥರ ಗಟ್ಟಿ ಆಗಿದೆ. ಇವಾಗಲೂ ಇನ್ನೂ ಅದಕ್ಕೆ ಬಂದಿಲ್ಲ. ಇವಾಗಲೇ ನಾವು ತಟ್ಟೆಗೆ ಏನಾದರೂ ಹಾಕ್ಕೊಂಡ್ರೆ ಒಂದು ಐದರಿಂದ ಆರು ಗಂಟೆಗಳು ಬೇಕಾಗುತ್ತೆ ಸೆಟ್ ಆಗೋದಕ್ಕೆ. ಆದ್ದರಿಂದ ನಾವು ಇನ್ನೂ ಕೂಡ ಬೇಯಿಸ್ಕೊಳ್ಳೋಣ ಇದನ್ನು. ಇನ್ನೂ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಪ್ಪ ಹಾಕಿದ್ಮೇಲೆ ನೋಡಿ ಪಾತ್ರೆ ಯಾವ ಥರ ಬಿಡ್ತಾ ಇದೆ ಹಾಲು ಬಾಯಿ ಅಂದರೆ, ನೋಡಿ ಪಾತ್ರೆಯಿಂದ ಬಿಟ್ಕೋತಾ ಇದೆ ಇದು. ಹಾಗೇನೆ ನಾವು ಏನಿಲ್ಲ ಅಂದರೂ ಇದನ್ನು ಒಂದು ಗಂಟೆಗಳ ಕಾಲ ಆದ್ರೂ ಸ್ಟವ್ ಮೇಲೆ ತಿರುಗಿಸ್ಕೊತಾನೆ ಇರಬೇಕಾಗುತ್ತೆ, ಕೈ ಬಿಡ್ದಲೆ. ನೋಡಿ ಪೂರ್ತಿಯಾಗಿತ್ತಲ್ವಾ, ತಾ ಪಾತ್ರೆ ತುಂಬ ಇತ್ತು ಹಾಲು, ಇವಾಗ ಎಷ್ಟು ಕಡಿಮೆ ಆಗಿದೆ ನೋಡಿ. ಬೆಂದು ಬೆಂದು ಈ ರ ಈ ರೀತಿ ಆಗಬೇಕು. ನಾವು ಏನಕ್ಕೆ ನೀರೆಲ್ಲ ಜಾಸ್ತಿ ಹಾಕೊಳ್ಳೋದು ಅಂದರೆ ಆ ಬಾಯಿಗಿಟ್ಟರೆ ಹಾಗೆ ಕರ್ಗೋಗ್ಬೇಕು ಹಾಲು ಬಾಯಿ, ಅಷ್ಟು ಚೆನ್ನಾಗಿ ಬರುತ್ತೆ ಮತ್ತು ಶೈನಿಂಗ್ ಬರುತ್ತೆ. ನೋಡಿ ಯಾವ ಥರ ಗೊತ್ತಾಗ್ತಾ ಇದೆ ನಮಗೆ. ನಾವು ಈ ರೀತಿ ಸೌಟಲ್ಲಿ ಎತ್ತಿ ಬಿಟ್ಟಾಗ ಅದು ಲೇಯರ್ ಲೇಯರ್ ಆಗಿ ಕುತ್ಕೋಬೇಕು ಕೆಳಗಡೆ. ಅಲ್ಲಿವರೆಗೂ ನಾವು ಕೈ ಬಿಡದೆ ತಿರುಗಿಸ್ತಾ ಹೋಗೋಣ. ನೋಡಿ ಇವಾಗ ಈ ರೀತಿ ಆಗಿದೆ. ಇನ್ನೂ ಒಂದು ಐದರಿಂದ ಹತ್ತು ನಿಮಿಷ ನಾವು ಇದೇ ರೀತಿ ತಿರುಗಿಸ್ಕೊತಾ ಹೋದರೆ ತುಂಬಾ ಹದವಾಗಿ ಬರುತ್ತೆ. ನೋಡಿ ಇವಾಗ ಗೊತ್ತಾಗ್ತಾ ಇದೆ ಅಲ್ವಾ, ನೋಡಿ ಈ ಥರ ಬಂದಿದೆ. ಆದರೆ ನಾನು ಇವಾಗ ಸ್ಟವ್ ಕಡಿಮೆ ಮಾಡಿಕೊಂಡು ಉರಿ ಕಡಿಮೆ ಮಾಡಿಕೊಂಡು ಇನ್ನೂ ಒಂದು ಐದು ನಿಮಿಷ ಈ ರೀತಿ ಕೈ ಬಿಡದೆ ತಿರುಗಿಸ್ಕೊತಾ ಹೋಗ್ತೀನಿ. ಗುಳ್ಳೆ ಗುಳ್ಳೆ ಎಲ್ಲ ಬರ್ತಾ ಇದೆ ಅಲ್ವಾ, ಅದೆಲ್ಲ ಅವಾಯ್ಡ್ ಆಗೋವರೆಗೂ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನೋಡಿ ಈ ರೀತಿಯಾಗಿ ತಿರುಗಿಸ್ಕೊಂಡು ನೋಡಿ ಇವಾಗ ಗೊತ್ತಾಗ್ತಾ ಇದೆ ನೋಡಿ ಸ್ಟ್ರಕ್ಚರು. ಈ ಥರ ಬಿಟ್ಟರೆ ಲೇಯರ್ ಲೇಯರ್ ಆಗಿ ಕುತ್ಕೋಬೇಕದು. ಆವಾಗ ಹಾಲು ಬಾಯಿ ರೆಡಿ ಆಯಿತು, ಅದು ಹದವಾಗಿ ಬಂದಿದೆ ಹಾಲು ಬಾಯಿ ಆಗೋದಕ್ಕೆ ಅಂತ ಅರ್ಥ. ಇಷ್ಟು ನೀಟಾಗಿ ಬಂದಮೇಲೆ ನಾವು ಸ್ಟವ್ ಆಫ್ ಮಾಡಿಕೊಂಡು ಇನ್ನೂ ಒಂದು ಎರಡು ನಿಮಿಷ ಇದೇ ರೀತಿ ಚೆನ್ನಾಗಿ ಕೈ ಬಿಡದೆ ತಿರುಗಿಸ್ಕೊತಾ ಬರೋಣ. ಏಕೆಂದರೆ ದಪ್ಪ ತಲ ಇರುವಂಥ ಪಾತ್ರೆ ಅಲ್ವಾ, ಆ ಪಾತ್ರೆನೇ ತುಂಬ ಬಿಸಿ ಇರುತ್ತೆ. ಅದರಿಂದ ನಾವು ಚೆನ್ನಾಗಿ ಕೈ ಬಿಡದೆ ತಿರುಗಿಸ್ಕೋತಾ ಇರಬೇಕು ಸ್ಟವ್ ಆಫ್ ಮಾಡಿದ್ಮೇಲೆ ಕೂಡ. ನೋಡಿ, ಈ ರೀತಿಯಾಗಿ ಗೊತ್ತಾಗ್ತಾ ಇದೆ ಅಲ್ವಾ, ಬರ್ತಾ ಇದೆ. ನಾನು ಇನ್ನೊಂದು ಎರಡು ನಿಮಿಷ ಈ ರೀತಿಯಾಗಿ ತಿರುಗಿಸ್ ತಿರುಗಿಸ್ಕೊಂಡಾದ್ಮೇಲೆ ಕರೆಕ್ಟ್ ಹದವಾಗಿ ತೋರಿಸ್ತೀನಿ ನೋಡಿ ನಿಮಗೆ ಯಾವ ಟೈಮಲ್ಲಿ ನಾವು ತಟ್ಟೆಗೆ ಇದನ್ನು ಹಾಕ್ಕೊಳ್ಳೋಣ ಅಂತ ತೋರಿಸ್ತೀನಿ. ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ ನಾನಿವಾಗ. ಸ್ಟವ್ ಆಫ್ ಮಾಡಿ ಇನ್ನೊಂದು ನಿಮಿಷ ಈಗ ಇದೇ ರೀತಿಯಾಗಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಆಮೇಲೆ ತುಪ್ಪ ಸವರಿ ಇಟ್ಕೊಂಡಿದ್ವಿ ಅಲ್ವಾ, ಈ ತಟ್ಟೆಗೆ ನಾನು ಹಾಕ್ತಾಯಿದ್ದೀನಿ. ನೋಡಿ, ಗೊತ್ತಾಗ್ತಾ ಇದೆ, ಲೇಯರ್ ಲೇಯರ್ ಆಗಿ ಬರ್ತಾ ಇದೆ. ಈ ರೀತಿ ಬಂದಾಗ ನಮಗೆ ಹತ್ತೇ ಹತ್ತು ನಿಮಿಷ ಸಾಕು ಸೆಟ್ ಆಗೋದಕ್ಕೆ. ಈ ರೀತಿ ಮಾಡ್ಕೊಂಡಾಗ ಹತ್ತು ನಿಮಿಷದಲ್ಲಿ ನಮಗೆ ರಾಗಿ ಹಾಲುಬಾಯಿ ಸೆಟ್ ಆಗಿಬಿಡುತ್ತೆ. ನಾವು ಇನ್ನೂ ಮುಂಚೆನೇ ಹಾಕ್ಕೊಂಡ್ರೆ ಅದು ನಮಗೆ ಎರಡರಿಂದ ಮೂರು ಗಂಟೆಗಳ ಕಾಲ ವೆಯ್ಟ್ ಮಾಡಬೇಕಾಗಿ ಬರುತ್ತೆ. ನನಗೆ ಐದರಿಂದ ಹತ್ತು ನಿಮಿಷದಷ್ಟರಲ್ಲಿ ಇದು ಸೆಟ್ ಆಗೋಗಿದೆ. ನೋಡಿ, ಈ ರೀತಿಯಾಗಿ ಸೆಟ್ ಆಗೋಗಿದೆ. ಐದು ನಿಮಿಷ ಆಗಿದೆ ಅಷ್ಟೇ ನಾನು ಹಾಕ್ಬಿಟ್ಟು. ನಾನು ಅಂದ್ಕೊಂಡೆ ಸುಮ್ಮನೆ ಕಟ್ ಮಾಡಿ ಬಿಟ್ಬಿಡೋಣ, ಅದು ಸೆಟ್ ಆಗಲಿ ಅಂತ. ನೋಡಿದ್ರೆ ಐದು ನಿಮಿಷಕ್ಕೆ ಇದು ರೆಡಿ ಆಗಿಬಿಟ್ಟಿತ್ತು. ಅದರಿಂದ ನಾವು ಕಟ್ ಮಾಡ್ಕೊಂಡು ಇವಾಗಲೇ ತಿನ್ನೋದಕ್ಕೆ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟಪಟ್ಟರು ಮನೇಲಿ ಎಲ್ರೂ. ತುಂಬಾ ರುಚಿಯಾಗಿದೆ. ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗ್ತಾ ಇದೆ, ಫಳಫಳ ಅಂತ ಹೊಳಿತಾ ಇದೆ, ಮತ್ತು ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ತುಂಬ ತಟ್ಟೆಗೆ ಹಾಕಿದ್ಮೇಲೆ ನಾವು ಗಂಟೆಗಳ ಗಟ್ಟಲೆ ಕಾಯೋದೇ ಇಲ್ಲ, ಐದರಿಂದ ಹತ್ತು ನಿಮಿಷದಲ್ಲಿ ಸೆಟ್ ಆಗೋಯ್ತು. ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ನೀವು ಒಂದ್ಸಲಿ ಮನೆಯಲ್ಲಿ ಟ್ರೈ ಮಾಡಿ, ಮನೆಯಲ್ಲಿ ಮಾಡಿಕೊಡಿ, ಎಲ್ಲರೂ ಇಷ್ಟಪಡ್ತಾರೆ. ತುಂಬ ರುಚಿಯಾಗಂತೂ ಇರುತ್ತೆ, ತುಂಬ ಹೆಲ್ದಿ ಕೂಡ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.